ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ರಕ್ಷಾಬಂಧನದ ದಿನ ಮಾಡಿರೋ ವ್ಲಾಗ್ ಅಲ್ಲ ಇದು, ಅದಾದಮೇಲೆ ಒಂದು ದಿನ ಆದಮೇಲೆ ಮಾಡಿರೋಂಥ ವ್ಲಾಗ್ ಇದು. ಸೊ ಆ್ಯಕ್ಚುಲಿ ರಕ್ಷಾಬಂಧನದ ದಿನ ನಮ್ಮ ಸುಬ್ಬಿ ಮೇಡಮ್ ಮನೇಲಿ ಇರಲಿಲ್ಲ. ಅವು ಅದಕ್ಕೆ ನಮ್ಮ ಯಶು ಫುಲ್ಲು ಕೋಪ ಮಾಡ್ಕೊಂಬಿಟ್ಟಿದ್ದ. ಅಂದರೆ ಅವನು ಎವ್ರಿ ಇಯರ್ ಸುಬ್ಬಿ ಹುಟ್ಟಾಗಿಂದನೂ ಅವನಿಗೆ ರಾಖಿ ಕಟ್ಸ್ ಕಟ್ತಾಯಿದ್ದಾಳೆ ಅವಳು. ಸೊ ಈ ವರ್ಷ ಏನಂದರೆ ಪರ್ಟಿಕ್ಯುಲರ್ ಡೇ ಏನಿದೆ ಅವತ್ತು, ಅಂದರೆ ಒಂದು ಗೌರಿ ಹಬ್ಬದವರೆಗೂ ರಾಖಿ ಕಟ್ಬೋದು. ಈವನ್ ನಾನು ಇನ್ನೂ ನಮ್ಮ ಅಣ್ಣಂಗೆ ರಾಖಿ ಕಟ್ಟಿಲ್ಲ, ಗೌರಿ ಹಬ್ಬದವರೆಗೂ ಕಟ್ಬೋದು ಅಂತ ನಾನು ಸುಮ್ಮನೆ ವೆಯ್ಟ್ ಮಾಡ್ತಾಯಿದ್ದೀನಿ. ಬಟ್ ಸ್ಟಿಲ್ ಯಶುಗೆ ಏನಂದರೆ ಸ್ಕೂಲಲ್ಲೆಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ರಾಖಿ ಕಟ್ಕೊಬಂದಿದ್ರಂತೆ, ಜೊತೆಗೆ ಊರಲ್ಲಿ ನಿನ್ನ ತಂಗಿ ಇದ್ದರೂ ರಾಖಿ ಕಟ್ಸ್ಕೊಂಡಿಲ್ವೇನೋ ಅಂತ ಎಲ್ಲ ಕೇಳಿಬಿಟ್ರಂತೆ. ಸೊ ಅದಕ್ಕೆ ಯಶುಗೆ ಕೋಪ ಬಂದ್ಬಿಟ್ಟಿತ್ತು. ಜೊತೆಗೆ ಸುಬ್ಬಿಗೆ ನಿನ್ನೆಯಿಂದ ಎಲ್ಲ ಫುಲ್ಲು ಸಹಸ್ರನಾಮ, ಅವಳು ಬರಲಿ ಮನೆಗೆ, ಅವಳು ರಾಖಿ ಕಟ್ಟಲಿ, ನಾನು ಕಟ್ಸ್ಕೊಳ್ಳಲ್ಲ ಹಂಗೆ ಹಿಂಗೆ ಅಂತೆಲ್ಲ ಬೈತಾಯಿದ್ದ. ಮತ್ತು ಅವನಿಗೂ ಕೋಪ ಬಂದ್ಬಿಟ್ಟಿತ್ತು, ಜೊತೆಗೆ ಅಳು ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದ. ಸೊ ಹಿಂದಿನ ದಿನ ನಾನು ನಮ್ಮತ್ತೆ ಇಬ್ಬರು ಚೆನ್ನಾಗಿ ಬೈದು, ಸೊ ನಾನು ಬೈದು ಹೇಳ್ದೆ, ಬಟ್ ನಮ್ಮತ್ತೆ ಮುದ್ದು ಮಾಡಿ ಸಮಾಧಾನ ಮಾಡಿದರು. ಸೊ ಇವತ್ತು ದಿನ ಬೆಳಗ್ಗೆನೆ ಸುಬ್ಬಿ ಮೇಡಮ್ ಅವರು ರಾಖಿ ಕಟ್ತಾಯಿದ್ದಾರೆ. ಸೊ ಈ ಸರಿ ಅಂದರೆ ಫಸ್ಟಿಂದ ಬರೀ ಯಶುಗೆ ಮಾತ್ರ ಕಟ್ತಾಯಿದ್ಲು, ಲಾಸ್ಟ್ ಇಯರ್ ಸುಬ್ಬುಗೆ ಕಟ್ಟಿದ್ಲು. ಈ ಸರಿ ಐಶಾನ್ ಕೂಡ ಆ್ಯಡ್ ಆಗಿದ್ದಾನೆ. ಮೂರು ಜನಕ್ಕೂ ಸೇರಿಸಿ ರಾಖಿ ಒಟ್ಟಿಗೆ ಕಟ್ತಾಯಿದ್ದಾಳೆ. ಮೂರು ಜನದ ಮುದ್ದಿನ ತಂಗಿನೋ ಅಕ್ಕನೋ, ಸುಬ್ಬುಗೂ ಈಶಾನ್ಗೂ ಅಕ್ಕ, ಯಶುಗೆ ಮಾತ್ರ ತಂಗಿ. ಸೊ ಅವಳು ಬೆಳಗ್ಗೆನೇ ಸ್ನಾನ ಮಾಡಿ ಫುಲ್ ಮೇಕಪ್ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ರಾಖಿ ಕಟ್ತಾಯಿದ್ದಾಳೆ. ಯಶು ಸ್ಕೂಲ್ಗೆ ಹೋಗಬೇಕಾಗಿತ್ತು, ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ರಾಖಿ ಕಟ್ಟಿಸ್ತಾ ಇರೋದು. ಸೊ ರಾಖಿ ಕಸ್ಟಮೈಸ್ ರಾಖಿ ಏನೋ ಬುಕ್ ಮಾಡಿದಂತೆ, ಬಟ್ ಅದು ಬಂದಿರಲಿಲ್ಲ, ಲೇಟಾಗಿತ್ತು, ಡಿಲೇ ಆಗಿತ್ತು ಅಂತ ಹೇಳಿ ಅವ್ರು ತೊಗೊಂಬಂದಿದ್ರು ರಾಖಿನ. ಸೊ ಅದನ್ನೇ ಕಟ್ತಾಯಿದ್ದಾರೆ. ಸೊ ಈ ವಿಡಿಯೋನ ಏನು ಮ್ಯೂಸಿಕ್ ಜೊತೆ ಹಾಕ್ತೀನಿ. ಅದಕ್ಕಿಂತ ಮುಂಚೆ ರಾಖಿ ಹಬ್ಬದಲ್ಲಿ ನಂದೊಂದು ಎಕ್ಸ್ಪೀರಿಯೆನ್ಸ್ ಶೇರ್ ಮಾಡ್ಕೋತೀನಿ. ಏನಂದರೆ ನಮ್ಮಣ್ಣ ಪ್ರತಿ ವರ್ಷ ರಾಖಿ ಹಬ್ಬಕ್ಕೆ ಅದೇನೋ ಗೊತ್ತಿಲ್ಲ, ಅದು ಹೆಂಗಾಗುತ್ತೋ ಏನಾಗುತ್ತೋ, ಪ್ರತಿ ವರ್ಷ ರಾಖಿ ಹಬ್ಬ ದಿನ ರಾಖಿ ಕಟ್ಟೋದು ನಮ್ಮ ಅಣ್ಣಂಗೆ ಮಿಸ್ ಆಗುತ್ತೆ. ಏನೋ ಇಷ್ಟು ವರ್ಷದಲ್ಲಿ ಅಂದರೆ ನಾನು ಹುಟ್ಟಾಗಿಂದ ಇಲ್ಲಿವರೆಗೂ ಒಂದು ಒಂದು ಸರಿ ಅಥವಾ ಎರಡು ಸರಿ ನಮ್ಮ ಅಣ್ಣಂಗೆ ಹಬ್ಬದ ದಿನವೇ, ರಾಖಿ ಹಬ್ಬದ ದಿನವೇ ರಾಖಿ ಕಟ್ಟಿರೋದು. One or once or twice ಕಟ್ಟಿರ್ಬೋದು ಅಷ್ಟೇ. ಇನ್ನೆಲ್ಲ ಬರೀ ಗೌರಿ ಹಬ್ಬಕ್ಕೆ ಮತ್ತು ಆವಾಗಿವಾಗ ಕಟ್ಟಿರೋದೇ. ನಮ್ಮ ಅಣ್ಣ ಅದಕ್ಕೆ ಬೈತಾನೆ, ಸೊ ನೀನು ಕರೆಕ್ಟಾಗಿ ಒಂದು ದಿನವೂ ರಾಖಿ ಕಟ್ಟಿಲ್ಲ ನನಗೆ ಅಂತ ಬೈತಾನೆ ಇರ್ತಾನೆ. ಸೊ ಹಂಗೆ ಪರ್ಟಿಕ್ಯುಲರಾಗಿ ಅವತ್ತಿನ ದಿನವೇ ಕಟ್ಟಿರೋದು ಕಡಿಮೆ. ಈಗ ನನ್ನ ಶೆಡ್ಯೂಲಿಂದನೂ ಅವ್ನ ಶೆಡ್ಯೂಲಿಂದನೂ ಅಥವಾ ನಾನು ಅಲ್ಲಿರ್ತೀನೋ ಇಲ್ಲಿರ್ತೀನೋ ಗೊತ್ತಿಲ್ಲ, ಬಟ್ ರಾಖಿ ಹಬ್ಬದ ದಿನ ನಾವು ಸ್ಕೂಲ್ಗೆ ಹೋಗುವಾಗಿಂದನೂ ಅಷ್ಟೇ ಕಟ್ಟೋಕ್ಕೆ ಆಗಲ್ಲ, ಅದೇನು ಅಂತಲೇ ಗೊತ್ತಾಗಲ್ಲ. ಈ ವರ್ಷ ಅನ್ಕೋತೀನಿ ನೆಕ್ಸ್ಟ್ ಇಯರ್ ಹೋಗಿ ಪಕ್ಕಾ ಕಟ್ಬಿಡಬೇಕು ಅಂತ. ಈ ವರ್ಷವೂ ಅಂದ್ಕೊಂಡಿದ್ದೆ ಹೋಗಿ ಕಟ್ಟಬೇಕು ಅಂತ, ಬಟ್ ಅನಿವಾರ್ಯ ಕಾರಣಗಳಿಂದ ಹೋಗೋದಕ್ಕಾಗಿಲ್ಲ. ಸೊ ನೋಡೋಣ, ನೆಕ್ಸ್ಟ್ ಯಾವಾಗಾದರೂ ಆವತ್ತಿನ ದಿನವೇ ಹೋಗೋ ಭಾಗ್ಯ ಸಿಕ್ಕಿದ್ರೆ ಹೋಗಿ ರಾಖಿ ಕಟ್ತೀನಿ ಖಂಡಿತವಾಗ್ಲೂ. ಸೊ ನಮ್ಮ ಮನೇಲಂತೂ ರೌಡಿಗಳು, ಸುಬ್ಬುದು ನೀವು ಸ್ಟಾರ್ಟಿಂಗೇ ನೋಡಿದ್ದೀರಿ ಎಷ್ಟು ರೌಡಿ, ಯಶುಗೆ ಇಟ್ಕೊಂಡು ಹೊಡಿತಾ ಇರ್ತಾನೆ ಪಾಪ. ಯಶು ಏನಂದರೆ ಸ್ಟಾರ್ಟಿಂಗ್ ಅವನೇ ರೌಡಿ ಅಂತ ಅನಿಸ್ತಾಯಿತ್ತು ನನಗೆ, ಅಂದರೆ ಸಖತ್ತು ತೀಟ್ಲೆ ಮಾಡ್ತಾನೆ ರೌಡಿ ಅಂತ ಅನಿಸೋದು. ಬಟ್ ಇವಾಗ ಅವನಂತೂ ಫುಲ್ಲು ಸಾಫ್ಟ್ ಆಗೋಗ್ಬಿಟ್ಟಿದ್ದಾನೆ. ಯಶು ಹೊಡೆದ್ರು ಒದೆ ತಿಂತಾನೆ, ಸುಬ್ಬಿ ಹೊಡೆದ್ರು ಒದೆ ತಿಂತಾನೆ, ಐಶಾನ್ ಹೊಡೆದ್ರು ಒದೆ ತಿಂತಾನೆ. ಚಿಕ್ಕ ಮಕ್ಳಿಗೆ ವಾಪಸ್ ಹೊಡೆದ್ರೆ ಮನೇಲಿ ಎಲ್ಲಿ ಬೈತೀವಿ. ಸೊ ಅದಕ್ಕೆ ಅವ್ನು ಯಾರು ಹೊಡೆದ್ರು ಒದೆ ತಿನ್ಕೊಂಡು ಅಮ್ಮ ಅವಳು ಹೊಡೆದ್ಲು, ಅಮ್ಮ ಇವ್ನು ಹೊಡೆದ ಅಂತ ಹೇಳ್ಕೊಂಡು ಸುಮ್ಮನೆ ಆಗ್ತಾನೆ ಅಷ್ಟೇ. ಫುಲ್ ಕೋಪ ಬಂದುಬಿಟ್ರೆ ಅವನು ಹೊಡಿತಾನೆ, ಹೊಡೆಯೋದೇ ಇಲ್ಲ ಅಂತಲ್ಲ, ಬಟ್ ಸ್ವಲ್ಪ ಏನು ಸ್ಯಾಕ್ರಿಫೈಸ್ ಮಾಡ್ಕೋತಾನೆ ಅಥವಾ ಅಷ್ಟೊಂದು ಕೋಪ ಮಾಡ್ಕೊಳ್ಳಲ್ಲ, ಮೊದಲು ಥರ ಇಲ್ಲ, ಸ್ವಲ್ಪ ಡೀಸೆಂಟ್ ಬಾಯ್ ಆಗಿದ್ದಾನೆ ಯಶು ಅಂತಲೇ ಹೇಳ್ಬೋದು. ಸೊ ಇವಾಗ ಸುಬ್ಬಿ ಅವರು ಎಲ್ಲರಿಗೂ ಅಕ್ಷತೆ ಹಾಕಿ ರಾಖಿ ಕಟ್ಟಿ ಅಣ್ಣನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ಮತ್ತು ಅಣ್ಣಂಗೆ ತಮ್ಮಂದ್ರಿಗೆಲ್ಲ ಒಂದೇ ಥರ ಬಟ್ಟೆ ತಗೊಬಂದು ಕೊಟ್ಟಿದ್ದಾರೆ. ಸೊ ನಮ್ಗೆ ಗೊತ್ತಿರಲಿಲ್ಲ ಅವರು ಶ್ ಮಂಗಳವಾರನೇ ಬಂದು ರಾಖಿ ಕಟ್ತಾರೆ ಅಂತ, ಇನ್ನೊಂದೆರಡು ದಿನ ಲೇಟ್ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ವಿ. ಸೊ ಅಷ್ಟೇ, ಎಲ್ಲರಿಗೂ ಬಂದು ಒಂದೇ ಥರ ಬಟ್ಟೆ ಕೊಟ್ಟು ಸಿಹಿ ತಿನ್ನಿಸಿ ಆರತಿ ಬೆಳಗಿ ರಾಖಿ ಕಟ್ಟಿರೋದು. ಸೊ ಇದನ್ನು ಮ್ಯೂಸಿಕ್ ಜೊತೆ ಹಾಕ್ತೀನಿ ನೋಡಿ. ಮತ್ತು ಮನೆಯಲ್ಲಿ ಎಲ್ಲ ಮುಗಿದ ಮೇಲೆ ನಾವು ಸುಮಾರು ಸಂಜೆ ಟೈಮಲ್ಲಿ ಅಂದರೆ ಶಾಪಿಗೆ ಹೋದಾಗ ಶಾಪಲ್ಲೂ ಕೂಡ ನಮ್ಮ ಮನೆಯವ್ರಿಗೆ ಅಭಿ ಬಂದು ರಾಖಿ ಕಟ್ಟಿದ್ದು. ಸೊ ಇದು ಬಂದು ರಾಖಿ ಹಬ್ಬದ ದಿನವೇ ಕಟ್ಟಿದ್ದು, ಬಟ್ ನಾನು ಎರಡೂ ಒಂದೇ ವಿಡಿಯೋಲಿ ಇರಲಿ ಅಂತ ಹೇಳಿ ಒಂದೇ ವಿಡಿಯೋಲಿ ಶೇರ್ ಮಾಡಿದ್ದೀನಿ. ಸೊ ರಾಖಿ ಹಬ್ಬದ ದಿನವೇ ಅಭಿ ಬಂದು ನಮ್ಮ ಮನೆಯವ್ರಿಗೆ ರಾಖಿ ಕಟ್ಟಿರೋದು.
ಪೂಜೆ
ಹ್ಮ್
ಈ ಸರಿ ಇಲ್ಲ ಪೂಜೆ.
ನಾವು ಕುತ್ಕೊಳ್ಳೋಣ.
ನೀನು ಕಟ್ಟಲ್ವೇನೆ?
ನಾನು
ಆಯ್ತಾ ನೋಡು.
ಆನ್ ಮಾಡೋದಿಲ್ಲಕ್ಕ.
ಹ್ಞೂ ಕಣಕ್ಕ.
ಹ್ಞೂ.
ಸಿದ್ದರಾಜ ಅಣ್ಣನ್ ಕಟ್ತೇನಕ್ಕ?
ಅಣ್ಣ ಎಸ್ಕೇಪ್ ಆಗ್ಬಿಟ್ಟೈತೆ. ಹ್ಮ್
ಏನಿದು?
ಇದು ಕಳಸ.
ಕೆಲಸ
ಹ್ಮ್
ಕಳ್ಸ ಇಕ್ತಾವಳೆ ನೀ.
ನಮ್ಮ ಮನೆಯವರು ಟೈಮ್ ಆಯ್ತು ತಂದ್ಬಿಡ್ರಿ ಅಂದೆ.
ಜಾಸ್ತಿ ಬಿಗಿ ಮಾಡಬೇಡ, ಇನ್ನೂ ಸ್ವಲ್ಪ ಲೂಸ್ ಮಾಡು.
ಹ್ಮ್.
ಹ್ಞೂ. ಸಾಕು.
ಹ್ಮ್.
ಎಕ್ಸ್ಟ್ರಾ ತಾನೇ ಇಲ್ಲ.
ಅಲ್ಲೈತೆ ಕುಬೇರ ಉಂಟು.
ಹ್ಞೂ ಹ್ಞೂ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
ಹ್ಞೂ.
ಆಮೇಲೆ ಇದೇನು ಹೇಳಬೇಕು?
ಕಿಡ್ನಿ ಸ್ಟೋನ್ ಎಲ್ಲ ಹೋಗ್ಲಿ, ಕಿಡ್ನಿ ಸ್ಟೋನ್ ಎಲ್ಲ ಹೋಗ್ಲಿ.
ಹಾಂ, ಕಿಡ್ನಿ. ಇಬ್ರು ಅಣ್ಣ ತಂಗಿ ಇಬ್ರು ಕಿಡ್ನಿ ಸ್ಟೋನ್ ಮೇಲ್ ಮಾಡ್ಕೊಡ್ತೀವಿ.
ಇರಿ ತಗೋತೀನಿ.
ಆಶೀರ್ವಾದ ಮಾಡ್ತಾವ್ರಲ್ಲಿ ಕಿಡ್ನಿ ಸ್ಟೋನ್ ಹೋಗ್ಲಿ ಅಂತ.
ಹ್ಮ್
ಆಂಜನೇಯ ಶಕ್ತಿದೇವರು
ಹ್ಮ್
ಒಳ್ಳೇದು ಮಾಡಲಿ.
ಹ್ಮ್
ಸ್ವೀಟ್
ಹ್ಮ್.
ನೀನೇ ಹೇಳ್ತಾ ಇದೆಯಲ್ಲ.
ಬೇಗ ಬೇಗ ಆಗೋಗ್ಲಿ ಅಂತ. ಹಾಂ, ತಿನ್ನು, ಚೂರು ಕೊಡು.
ಹಂಗಯ್ಯ.
ಹ್ಮ್, ಮುಗೀತು.
ಹ್ಮ್.
ಕಾಸು ಕೊಟ್ಟಿಲ್ವಲ್ಲ, ಆಯ್ತು.
ಸೊ ಹಾಗೆ ಈ ವ್ಲಾಗ್ನ ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಅಂದರೆ ನಮ್ಮ ಹೊಸ ಗೋಲ್ಡ್ ಸ್ಕೀಮ್ ಏನು ಅನೌನ್ಸ್ ಆಗಿದೆ, ಸೊ ಅದರದ್ದು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಅಂದರೆ ಕಾರ್ಡ್ ನಂಬರ್ಸ್ ಏನಿರುತ್ತೆ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ. ಸಕ್ಸಸ್ಫುಲಿ ಎರಡನೇ ಆನ್ಲೈನ್ ಬ್ಯಾಚ್ ಕವರ್ ಮಾಡ್ತಾಯಿದ್ದೀವಿ. ಸೊ that ಎಲ್ಲರೂ ಪೇ ಮಾಡಿ, ಅಂದರೆ ರಿಜಿಸ್ಟ್ರೇಷನ್ ಅಮೌಂಟ್ ಏನಿರುತ್ತೆ ಅಂದರೆ ಅದು ಎಕ್ಸ್ಟ್ರಾ ಅಮೌಂಟ್ ಅಲ್ಲ, ಇನ್ಕ್ಲೂಡೆಡ್. ಅಂದರೆ ಈಗ ಆಲ್ರೆಡಿ ಫಸ್ಟ್ ಮಂತ್ ಅಮೌಂಟ್ ಏನಿರುತ್ತೆ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಸೊ ಅಮೌಂಟ್ ಪೇ ಮಾಡಿ ರಿಜಿಸ್ಟ್ರೇಷನ್ಸ್ ನಂಬರ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ. ಯಾಕಂದರೆ ಒಟ್ಟಿಗೆ ನಾವು ಎಲ್ಲ ಮಾಡೋದು ಕಷ್ಟ ಆಗುತ್ತೆ. ಮತ್ತು ಇದರಲ್ಲಿ three hundred five hundred members ಇದ್ದರೆ ಆರಾಮಾಗಿ ಮಾಡ್ಬೋದು. ಬಟ್ ಇದರಲ್ಲಿ ತೌಸಂಡ್ ತೌಸಂಡ್ ಮೆಂಬರ್ಸ್ ಇರೋದ್ರಿಂದ ನಮಗೆ ಸ್ವಲ್ಪ ಬರ್ಡನ್ ಆಗುತ್ತೆ. ಸೊ ಅದಕ್ಕೆ ನಾವು ಇವಾಗಿಂದನೇ ಯಾರೆಲ್ಲ ಪೇ ಮಾಡ್ತಾರೆ ಅವ್ರಿಗೆ ಕ್ಲಿಯರ್ ಮಾಡ್ತಾ ಹೋಗೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀವಿ. ಯಾರಿಗೆಲ್ಲ ಇನ್ನೂ ಜಾಯಿನ್ ಆಗದಿರ, ಇನ್ನು ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿದ್ರಿ, ಅವರು ಖಂಡಿತ ಜಾಯಿನ್ ಆಗ್ಬೋದು. ಹಾಗೆ ಸಾಕಷ್ಟು ಜನ ಕನ್ನಡ ಯೂಟ್ಯೂಬರ್ಸ್ ಕೂಡ ನಮ್ಮ ಸ್ಕೀಮ್ಗೆ ಜಾಯ್ನ್ ಆಗಿರೋದು ತುಂಬ ಖುಷಿಯಾಗತ್ತೆ. ಮತ್ತು ಅವರು ಕೂಡ ಅವರ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಸ್ಗಳನ್ನ ಎಲ್ಲರ ಹತ್ರನೂ ಶೇರ್ ಮಾಡ್ತಾಯಿದ್ದಾರೆ. ಸೊ ತುಂಬ ಜನ ಕೂಡ ಕಾಂಟ್ಯಾಕ್ಟ್ ಮಾಡಿ ಜಾಯಿನ್ ಆಗ್ತಾಯಿದ್ದೀರಾ. ಸೊ ಆನ್ಲೈನಲ್ಲಿ ನಾವು ಒನ್ ಬ್ಯಾಚ್ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಬಟ್ ಇವಾಗ ಆನ್ಲೈನಲ್ಲೇ ಎರಡರಿಂದ ಎರಡೂವರೆ ಬ್ಯಾಚ್ ಅಂದರೆ ಎರಡು ಸಾವಿರದ ಐನೂರು ಜನದವರೆಗೂ ರೀಚ್ ಆಗಬಹುದು ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ಥರ ರೆಸ್ಪಾನ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಯಾರಿಗಾದರೂ ಗೋಲ್ಡ್ ಸ್ಕೀಮ್ಗೆ ಜಾಯ್ನ್ ಆಗುವಂಥ ಇಂಟ್ರೆಸ್ಟ್ ಇದ್ದರೆ ಇದರಲ್ಲಿ ಗೋಲ್ಡ್ ಅಥವಾ ಸಿಲ್ವರ್ ಎರಡರಲ್ಲಿ ಒಂದು ನೀವು ಚಾಯ್ಸ್ ಮಾಡ್ಕೋಬೋದು. ಸೊ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಎನ್ಕ್ವೈರಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಕಾಲರ್ ವಾಟ್ಸಪ್ ಎರಡೂ ಮಾಡಿ ನೀವು ಡೀಟೇಲ್ಸ್ನ ತಿಳ್ಕೊಬೋದು. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗ್ಬೋದು. ಸೊ ಇಲ್ಲಿ ಏನಪ್ಪ ಅಂದರೆ ಆ ಕಾರ್ಡ್ ಮೇಲೆ ಬರೆಯುವಂಥ ನಂಬರು ಹಾಗೆಯೇ ಈ ರಿಜಿಸ್ಟರ್ ಬುಕ್ಕಲ್ಲಿ ಇರುವಂಥ ನಂಬರ್ ಎರಡು ಸೇಮ್ ಇರಬೇಕು, ಇಲ್ಲಾಂದರೆ ಅವ್ರಿಗೂ ಚೆನ್ನಾಗಿ ಲಕ್ಕಿ ಡ್ರಾಲ್ ಸೆಲೆಕ್ಟ್ ಆದಾಗ ಗೊತ್ತಾಗಲ್ಲ. ಸೊ ಇದು ಸ್ವಲ್ಪ ಡೀಟೇಲಾಗಿ ಮಾಡಬೇಕಾಗಿರೋದ್ರಿಂದ ಈ ಕೆಲಸ ನಾನೇ ಮಾಡ್ತೀನಿ. ವಾಟ್ಸಪ್ಪಲ್ಲಿ ಆ ಕಾರ್ಡ್ ನಂಬರ್ಗಳನ್ನ ಫೋಟೋ ತೆಗೆದು ಕಳಿಸ್ತೀನಿ, ನಮ್ಮ ಸ್ಟಾಫು ಫೋಟೋಗಳನ್ನ ಆ ಕಸ್ಟಮರ್ಸ್ಗೆ ಕಳಿಸ್ತಾರೆ ಆ ಥರ. So yes so friends, welcome back. Actually ನಾನು ಸುಬ್ಬುನ ಮಲಗಿಸ್ಬಿಟ್ಟು ವಿಡಿಯೋ ಮಾಡೋಣ, ಸ್ವಲ್ಪ ಕಾರ್ಡ್ ಎಂಟ್ರಿ ಮಾಡೋಣ ಅಂತ ಬಂದೆ. ಅಲ್ಬಾರ್ದು ಹಾಕೊಳ್ಳೋದು. ಸೊ ಅಷ್ಟೇ, ಅಷ್ಟಲ್ಲಿ ಎದ್ಬಿಟ್ಟ ನಮ್ಮ ಸುಬ್ಬು. ಇವಾಗ ಮತ್ತೆ ಮಲಗಿಸ್ಬೇಕು. ಕಾರ್ಡ್ ಅರ್ಧಂಬರ್ಧ ಎಂಟ್ರಿ ಮಾಡಿದ್ದೀನಿ guys. So in three days ಇದೆ ಫಾರ್ ರಿಜಿಸ್ಟ್ರೇಷನ್. ಯಾರಾದರೂ ಕಾರ್ಡ್ ಹಾಕೋರು, ಇನ್ವೆಸ್ಟ್ ಮಾಡೋರು ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿರ್ತೀನಿ ಗೈಸ್, ಕಾಂಟ್ಯಾಕ್ಟ್ ಮಾಡಿ. ಥ್ರೂ ವಾಟ್ಸಪ್ ಆರ್ ಕಾಲ್ ನೀವು ಡೈರೆಕ್ಟಾಗಿ ಮಾಡಿ ಇನ್ಫಾರ್ಮೇಷನ್ ತೊಗೋಬೋದು. ಹಾಗೆ ತುಂಬ ಜನ ಕೇಳ್ತಾಯಿದ್ರಿ, ಯೂಟ್ಯೂಬರ್ಸ್ ಎಲ್ಲ ವೀಡಿಯೋಲ್ಲಿ ನಿಮ್ಮ ಇನ್ಫಾರ್ಮೇಷನ್ ಶೇರ್ ಮಾಡಿದ್ದಾರೆ, ಅದು ಅವ್ರು ನಿಜವಾಗ್ಲೂ ಇನ್ವೆಸ್ಟ್ ಮಾಡಿದ್ದಾರೆ ಅಂತ. ಇನ್ವೆಸ್ಟ್ ಮಾಡಿದರೆ ಮಾತ್ರ ಶೇರ್ ಮಾಡ್ತಾರೆ. ನಾವೊಂದು ಐದು ಆರು ಜನ ಯೂಟ್ಯೂಬರ್ಸ್ ನಮ್ಮ ಹತ್ರ ಸ್ಕೀಮ್ ಮೇಲೆ ಇನ್ವೆಸ್ಟ್ ಮಾಡಿರೋದು ನಿಜ, ಮಾಡಿದ್ದಾರೆ ಪ್ರತಿ ತಿಂಗಳು. ಮತ್ತು ಸ್ವಾತಿ ಅವರು ಲಾಸ್ಟ್ ಇಯರ್ ಕೂಡ ಹಾಕಿದರು. ಸೊ ಈ ಇಯರ್ ಅವರು ಅಲ್ಲಿ ಚಾಕಿ ಐಸ್ ಐಸ್ ಎತ್ಕೋಬೇಕು, ಈ ಇಯರ್ ಕೂಡ ಅವರು ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಅಷ್ಟೇ ಗೈಸ್, ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಕಾಲರ್ ವಾಟ್ಸಪ್ ಮಾಡಿ ಜಾಯಿನ್ ಆಗ್ಬೋದು. ನಾವು ಎನ್ರೋಲ್ಮೆಂಟ್ ಬೇಗ ಕ್ಲೋಸ್ ಮಾಡ್ತಾಯಿದ್ದೀವಿ, ಯಾಕಂದರೆ ಸ್ಕೀಮ್ ಇನ್ನೇನು ಸ್ಟಾರ್ಟ್ ಆಗೋದ್ರಿಂದ ಎನ್ರೋಲ್ಮೆಂಟ್ ಕ್ಲೋಸ್ ಮಾಡಿ ರಿಜಿಸ್ಟರ್ ನಂಬರ್ ಕೊಡ್ತಾಯಿದ್ದೀವಿ. ಸೊ ನೋಡಿ, ನಾನು ಮಧ್ಯರಾತ್ರಿನೂ ಆಗುತ್ತೆ, ಬೆಳಗ್ಗೆನೂ ಆಗುತ್ತೆ, ಫ್ರೀ ಟೈಮ್ ಇದ್ದಾಗೆಲ್ಲ ಇದನ್ನೇ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರು ಖಂಡಿತ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಬೈಲಿ ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್ ಮಾಡು, ಬಾಯ್ ಮಾಡು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. Thanks for watching. ನಮಸ್ಕಾರ, ಬಾಯ್. <laughs> ನಾಚಿಕೆ ಆಗೋಯ್ತು. Bye guys.